ಹಲೋ ಪ್ರೀತಿ ವೀಕ್ಷಕರೇ, ನಾವು ಹಿಂದಿನ ಸಂಚಿಕೆಯಲ್ಲಿ ನೋಡಿದ್ವಿ ಹೆಣ್ಣು ಹೇಗೆ ಸಿದ್ಧವಾಗಬೇಕು ಒಂದು ಮಗುವನ್ನ ಪಡೆಯೋದಕ್ಕೆ ಅಂತ. ಇವತ್ತು ತಿಳ್ಕೊಳ್ಳೋಣ ಒಬ್ಬ ಗಂಡು ಹೇಗಿರ್ಬೇಕು, ತಂದೆಯಾಗುವ ಆ ಪುರುಷ ಹೇಗಿರ್ಬೇಕು, ಆತನ ಅರ್ಹತೆ ಏನಿರ್ಬೇಕು ತಿಳ್ಕೊಳ್ಳೋಣ ಇವತ್ತಿನ ಸಂಚಿಕೆಯಲ್ಲಿ. ಇವತ್ತಿನ ಕಾರ್ಯಕ್ರಮ ತಾಯ್ತನ. ಈ ತಾಯ್ತನ ಅನ್ನೋದು ಹೆಣ್ಣಿಗೆ ಎಷ್ಟು ವರವೋ ಹಾಗೆ ಗಂಡಿಗೂ ಇದೊಂಥರ ಅಹಮ್ಮನ್ನ ತಣಿಸುವಂತಹ ತನ್ನ ಅಸ್ತಿತ್ವದ ಒಂದು ನಿರೂಪಿಸುವಿಕೆಯಾಗಿ ಪರಿಗಣಿಸಲ್ಪಡುತ್ತೆ. ಹಾಗಾಗಿ ಒಂದು ಮಗು ಭೂಮಿಗೆ ಬರ್ತಾ ಇದ್ದ ಹಾಗೆ ತಾಯಿ ಎಷ್ಟು ಸಂಭ್ರಮಿಸ್ತಾಳೋ ಹಾಗೆ ತಂದೆನೂ ಸಂಭ್ರಮಿಸ್ತಾನೆ. ತಾಯಿಗೆ ಎಂತ ಜಾಸ್ತಿ ಕೆಲವೊಮ್ಮೆ ತಂದೆ ಸಂಭ್ರಮಿಸ್ತಾನೆ, ಅದರಲ್ಲೂ ಹೆಣ್ಣು ಮಗುವಾದಾಗ. ಇದಕ್ಕೆ ಬೇರೆ ಬೇರೆ ರೀತಿಯ ಕಾರಣಗಳಿರ್ತವೆ, ಅದು ಬೇರೆದೇ ಆಯಾಮ ಆಗುತ್ತೆ. ಆದ್ರೆ ಈ ಸಂಭ್ರಮವನ್ನ ಅನುಭವಿಸುವಂತಹ ಅಪ್ಪ ಹೇಗಿರ್ಬೇಕು, ಹೆಣ್ಣಾದವಳು ತನ್ನ ಪತಿಯನ್ನ ಹೇಗೆ ಆಯ್ಕೆ ಮಾಡ್ಕೋಬೇಕು, ಇದು ಬಹಳ ಮುಖ್ಯವಾದ ಪ್ರಶ್ನೆ. ಈ ಪ್ರಶ್ನೆಯನ್ನ ನಾವು ಗಮನಿಸಿದಾಗ ಇಲ್ಲಿ ಒಂದು ವಿಶೇಷವಾದ ಒಂದು ಕ್ವಾಲಿಟಿ ಇದೆ ಗಂಡಿಗೆ. ಏನಂದ್ರೆ, ಯಾವುದೇ ಕಾರಣಕ್ಕೂ ಪತಿಯಾಗುವಂತವನು ಹೆಣ್ಣಿಗಿಂತ ಒಂದು ಹೆಜ್ಜೆ ಮೇಲಿರ್ಬೇಕು. ಇದು ಪ್ರತಿ ಹೆಣ್ಣಿನ ಆಸೆ. ಅದು ಶ್ರೀಮಂತಿಕೆಯಲ್ಲಿರ್ಲಿ, ಗುಣದಲ್ಲಿರ್ಲಿ, ನಡತೆಯಲ್ಲಿರ್ಲಿ, ಆರೋಗ್ಯದಲ್ಲಿರ್ಲಿ, ಹಾಗೆ ಸಾಮಾಜಿಕ ಸ್ಥಾನಮಾನದಲ್ಲಿರ್ಲಿ, ಒಬ್ಬ ಗಂಡು ತನಗಿಂತ ಹೆಚ್ಚಿನ ಒಂದು ಸ್ತರದಲ್ಲಿ ಇರಬೇಕು ಅಂತ ಹೆಣ್ಣು ಬಯಸ್ತಾಳೆ. ಇದು ನೈಸರ್ಗಿಕವಾಗಿ ಸತ್ಯ. ಹಾಗೆ ಈ ಒಂದು ಒಳ್ಳೆಯ ಸಂತಾನವನ್ನ ಪಡೆಯೋದ್ರಲ್ಲಿ ತುಂಬಾ ಮಹತ್ವದ ಸಹಜವಾದ ಸತ್ಯವಾದ ಗುಣ. ಅದನ್ನೇ ನಾನಿವತ್ತು ಹೇಳಕ್ ಹೊರಟಿರೋದು. ತಂದೆಯಾಗುವಂತಹ ವ್ಯಕ್ತಿಗೆ ಸಾಮಾಜಿಕ ಸ್ಥಾನಮಾನ, ಆರ್ಥಿಕ ಪ್ರಾಬಲ್ಯ, ಆರ್ಥಿಕ ಸಾಬಲ್ಯ ಏನಂತೀರ, ಆರ್ಥಿಕವಾಗಿ ಒಳ್ಳೆಯ ಒಂದು ಮಟ್ಟದಲ್ಲಿ ಇರೋದು, ಉದ್ಯೋಗ ಇರೋದು, ಹಾಗೆ ದೈಹಿಕ ಮಾನಸಿಕವಾಗಿ ಫಿಟ್ ಇರೋದು, ಅಂದ್ರೆ ದೈಹಿಕವಾಗಿ ಮಾನಸಿಕವಾಗಿ ಆರೋಗ್ಯವಾಗಿರೋದು, ಇದನ್ನ ಎಲ್ಲರೂ ನೋಡಿನೇ ಮದುವೆ ಆಗ್ತಾರೆ. ಇವನ್ನು ಲವ್ ಅಂತಂದ್ರೂ ಇದೆಲ್ಲವನ್ನ ಸೇರಿಸ್ಕೊಂಡು ಆ ವ್ಯಕ್ತಿ ತನ್ನ ನಿರೀಕ್ಷೆಗೆ ಓಕೆ ಅಂತ ಅನಿಸ್ದಾಗ್ಲೇ ಹಾರ್ಮೋನುಗಳು ಓಕೆ ಅಂತ ಅನ್ನೋದು, ಅದೇ ಪ್ರೀತಿ ಅಂತ ನಾವು ಕರೆಯೋದು. ಆದ್ರೆ ಅದನ್ನೆಲ್ಲ ಮೀರಿ ಒಂದು ವಿಷಯ ಇರ್ಬೇಕು ಪತಿ ಪತ್ನಿಯ ಮಧ್ಯೆ. ಅದಂದ್ರೆ ಅವರ ಮಧ್ಯೆ ಸಾತ್ವಿಕ ಗುಣಗಳ ಸಮಾನತೆ ಇರ್ಬೇಕು, ಗುಣಗಳ ಸಮಾನತೆ ಇರ್ಬೇಕು. ಅಂದ್ರೆ ತಂದೆ ತಾಯಿ ಇಬ್ರು ಒಳ್ಳೆಯ ವ್ಯಕ್ತಿತ್ವ ಇದ್ರೆ ಅವರು ವಿಶೇಷವಾಗಿ ಒಳ್ಳೆಯ ಸಂತಾನವನ್ನೇ ಪಡೀತಾರೆ. ನೂಲಿನಂತೆ ಸೀರೆ, ತಾಯಿಯಂತೆ ಮಗಳು, ಇದನ್ನೆಲ್ಲ ಕೇಳಿರ್ತೀವಿ. ಆದ್ರೆ ತಾಯಿಯಂತೆ ಮಗಳಲ್ಲ, ತಂದೆಯಂತೆ ಮಕ್ಕಳಾಗ್ತಾರೆ. ಮುಖ್ಯವಾಗಿ ಈ ಗುಣ ಸ್ವಭಾವಗಳು ತಂದೆಯಿಂದಲೇ ಬರ್ತವೆ.
ಅದು ಎಲ್ಲರಿಗೂ ಗೊತ್ತಿರುವಂತ ವಿಷಯ. ಓನ್ಲಿ ನಡತೆ ಹುಟ್ಟಿದ ನಂತರ ಏನು ನೋಡಿ ನೋಡಿ ಕಲಿತಾ ಹೋಗ್ತಾರೆ, ಅದು ಹೆಚ್ಚಿಗಾಗಿ ತಾಯಿ ಜೊತೆಗೆ ಇರೋದ್ರಿಂದ ತಾಯಿಯ ಪ್ರಭಾವಕ್ಕೆ ಮಕ್ಕಳು ಒಳಗಾಗ್ತವೆ. ಆದ್ರೆ ಈ ಜೀನ್ಸ್ ಇಂದ, ವಂಶವಾಹಿನಿಯಿಂದ ಬರುವಂತಹ ಎಲ್ಲ ಗುಣ ಸ್ವಭಾವಗಳು ತಂದೆಯಿಂದಲೇ ಬರುವುದಾದ್ರಿಂದ ತಂದೆಯ ಗುಣ, ನಡತೆ, ಸ್ವಭಾವಗಳು ಬಹಳ ಮುಖ್ಯ ಆಗ್ತವೆ. ಹಾಗಾಗಿ ಯಾವ ಗಂಡನ್ನ ನಾವು ಆಯ್ಕೆ ಮಾಡ್ಕೊಳ್ತೀವಿ ಹೆಣ್ಣಾದವರು, ಅವರಿಗೆ ಆ ಪುರುಷ ಅಥವಾ ಒಬ್ಬ ಗಂಡಸಿಗೆ ಒಳ್ಳೆಯ ವ್ಯಕ್ತಿತ್ವ ಇರೋದು ಬಹಳ ಮುಖ್ಯ. ಯೂಸ್ವಲಿ ಏನಾಗುತ್ತೆ, ಹೆಣ್ಮಕ್ಳು ಆರ್ಥಿಕವಾಗಿ ಚೆನ್ನಾಗಿದ್ದು, ನೋಡೋಕೆ ಸುಂದರವಾಗಿದ್ದು ಎಲ್ಲ ಆದ ತಕ್ಷಣ ಎಸ್ ಅಂತ ಅಂದ್ಬಿಡ್ತಾರೆ. ಅದೇ ರೀತಿ ತಮ್ಮ ಅಸ್ತಿತ್ವ ಕೊಟ್ಬಿಟ್ರೆ, ಓ ನೀನೇ ಸರ್ವ ಸುಂದರಿ, ನಿನಗೆ ನೀನ್ ಹೇಳ್ದಂಗೆ ನಾನು ಕೇಳ್ತೀನಿ, ಈ ತರ ಎಲ್ಲ ಹೇಳ್ಬಿಟ್ರೆ ತುಂಬಾ ಖುಷಿಯಾಗಿ ಹ್ಞೂ ಅಂದ್ಬಿಡ್ತಾರೆ. ಆದ್ರೆ ಅದು ಹಾಗಲ್ಲ. ಯಾಕೆ ಅಂದ್ರೆ ಒಬ್ಬ ವ್ಯಕ್ತಿ ನಮ್ ಜೊತೆ ಚೆನ್ನಾಗಿದ್ರೆ ಸಾಕಾಗದು, ಆ ವ್ಯಕ್ತಿ ಎಲ್ಲರ ಜೊತೆಗೆ ಸಂತೋಷವಾಗಿ ಸಮಾಧಾನವನ್ನ ನೀಡುವಂತಹ ವ್ಯಕ್ತಿ ಆಗ್ಬೇಕು. ಒಳ್ಳೆಯ ಗುಣ ನಡತೆಯನ್ನ ಹೊಂದಿರ್ಬೇಕು. ಆ ಒಳ್ಳೆಯ ಗುಣ ನಡತೆ ಎಲ್ಲರನ್ನ ಪೊರೆಯುವಂತಹ ಶಕ್ತಿ ಇರ್ಬೇಕು ಆ ಮನಸ್ಸಿಗೆ, ಆ ಒಂದು ಚೈತನ್ಯಕ್ಕೆ. ಅದಿಲ್ಲ ಅಂತಂದ್ರೆ ಕೇವಲ ಒಬ್ಬ ಹೆಣ್ಣಿಗೆ, ಅಂದ್ರೆ ಯಾರು ಮದ್ವೆ ಆಗ್ತಾ ಇದಾರೆ ಆ ಹೆಣ್ಣಿಗೆ ಮಾತ್ರ ಆ ವ್ಯಕ್ತಿ ಒಳ್ಳೆಯವನಾಗಿದ್ರೆ ಅದು ಬಹಳ ದಿವಸ ನಡೆಯೋದಿಲ್ಲ. ಹಾಗೆ ಆ ಹುಟ್ಟುವ ಮಗು ಅಂತ ಏನು ಒಳ್ಳೆ ಮಗು ಆಗೋದಿಲ್ಲ. ಒಬ್ಬ ಸ್ವಾರ್ಥಿ ಅಪ್ಪನಿಗೆ ಸ್ವಾರ್ಥಿ ಮಕ್ಕಳೇ ಹುಟ್ಟೋದು ಹೊರತಾಗಿ ಈ ಲೋಕ ಕಲ್ಯಾಣ ಮಾಡುವಂತ ಮಕ್ಕಳು ಹುಟ್ಟೋದು ತುಂಬಾ ಕಡಿಮೆ. ಇದು ನಾನು ಹೇಳ್ತಾ ಇಲ್ಲ, ಇದು ಯಾವುದೋ ಪುರಾಣದಿಂದ ತಂದು ಹೇಳ್ತಾ ಇಲ್ಲ, ಇದು ವೈಜ್ಞಾನಿಕವಾಗಿ ನಿರೂಪಿಸಲ್ಪಟ್ಟ ಸತ್ಯ. ಹಾಗಾಗಿ ವ್ಯಕ್ತಿಗತವಾಗಿ ಆತ ಒಳ್ಳೆಯ ವ್ಯಕ್ತಿಯಾಗಿರೋದು ಒಳ್ಳೆಯ ಸಂತಾನವನ್ನ ಪಡೆಯೋದ್ರಲ್ಲಿ ಬಹಳ ಮುಖ್ಯವಾದ ಪಾತ್ರವನ್ನ ವಹಿಸುತ್ತೆ. ಇದನ್ನ ಗಮನದಲ್ಲಿಟ್ಕೊಂಡು ಒಳ್ಳೆಯ ವ್ಯಕ್ತಿತ್ವ, ಆರೋಗ್ಯ, ಆರ್ಥಿಕ ಪರಿಸ್ಥಿತಿ, ಸಾಮಾಜಿಕ ಪರಿಸ್ಥಿತಿ, ಹಾಗೆ ಆಧ್ಯಾತ್ಮಿಕವಾಗಿ ಒಂದು ಲೋಕ ಕಲ್ಯಾಣಾರ್ಥವಾಗಿ ನಿಸ್ವಾರ್ಥವಾಗಿರುವಷ್ಟು ಒಳ್ಳೆಯದು. ಆವಾಗ ಬೀಜ ಗಟ್ಟಿಯಾಗಿದ್ರೆ ಆಗಲೇ ಉತ್ತಿ ಬೆತ್ತಿ ಅದಕ್ಕೆ ರೆಡಿಯಾಗಿರುವಂತಹ ತಾಯಿಯ ದೇಹ ಸೇರಿ ಅದ್ಭುತವಾದ ಸಂತಾನ ಸೃಷ್ಟಿಯಾಗುತ್ತೆ. ಇದ್ರ ಬಗ್ಗೆ ಮುಂದಿನ ವಾರ ತಿಳ್ಕೊಳ್ಳೋಣ. Until then, take care, love you all. Thanks for watching. Bye bye.